माता की बोलो, भारत माता की। ಸರ್ ಸಿದ್ದಪ್ಪ ಕಂಬಳಿ ಅವರಿಗೆ, ಸರ್ ಸಿದ್ದಪ್ಪ ಕಂಬಳಿ ಅವರಿಗೆ.
ಶಿಕ್ಷಣ ಪ್ರೇಮಿ ಸರ್ ಸಿದ್ದಪ್ಪ ಕಂಬಳಿ ಅವರಿಗೆ, ಶಿಕ್ಷಣ ಪ್ರೇಮಿ ಸರ್ ಸಿದ್ದಪ್ಪ ಕಂಬಳಿ ಅವರಿಗೆ. ಸನ್ಮಾನ್ಯ ಶ್ರೀ ಸರ್ ಸಿದ್ದಪ್ಪ ಕಂಬಳಿಯವರ ಜನ್ಮ ದಿನದಂದು ಇವತ್ತು ನಾವು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಾನು ಶಶಿಶೇಖರ್ ಡಂಗ್ನವರಾಗಲಿ, ನಮ್ಮ ಬಸವರಾಜ ಸಗರದವರಾಗಲಿ, ನಮ್ಮ ಮಾಜಿ ಪೂರ್ವ ಕ್ಷೇತ್ರದ ಅಧ್ಯಕ್ಷರು ಅಜಯ್ ಹಿರೇಮಠ ಅವರಾಗಲಿ, ನಮ್ಮ ಮಹಾಸಭಾದ ಅಗದಿ ಉತ್ಸಾಹಿ ಸೇವಕರಾದಂತಹ ನಮ್ಮ ರಾಜು ಕೊರಮಠ ಆಗಲಿ, ನಮ್ಮ ರವಿ ನರಗುಂದವರಾಗಲಿ, ನಾವೆಲ್ಲರೂ ಸೇರಿ ಇಂದು ಸರ್ ಸಿದ್ದಪ್ಪ ಕಂಬಳಿಯವರ ಜನ್ಮದಿನದಂದು ಅವರಿಗೆ ಗೌರವ ನಮನ ಸಲ್ಲಿಸಿ, ಇವತ್ತಿನ ದಿವಸ ಏನು ನಮ್ಮ ಹುಬ್ಬಳ್ಳಿ ಈ ಮಟ್ಟಕ್ಕೆ ಬೆಳೆಯಲು ಹಿಂದೆ ಏನೋ ಒಂದು ಮಂತ್ರಿಮಂಡಲದಲ್ಲಿ ಒಂದು ಸ್ಥಾನವನ್ನು ಮಾಡಿಕೊಂಡು ಹುಬ್ಬಳ್ಳಿ ಶಹರ, ಹುಬ್ಬಳ್ಳಿ ಊರು ಬೆಳೆಯಲು ಕಾರಣೀಭೂತರಾದಂತಹ, ಹುಬ್ಬಳ್ಳಿ ಭಾಗಕ್ಕೆ ಶಿಕ್ಷಣ ಬೆಳೆಯಲು ಕಾರಣೀಭೂತರಾದಂತಹ ಸರ್ ಸಿದ್ದಪ್ಪ ಕಂಬಳಿಯವರಿಗೆ ನಾನು ನಮನ ಸಲ್ಲಿಸುತ್ತಾ, ಇವತ್ತು ತಮ್ಮೆಲ್ಲರ ಎದುರಿಗೆ ಒಂದು ವಿಷಯವನ್ನು ಹಂಚ್ಕೊಳ್ಳಿಕ್ಕೆ ನನ್ನ ಇಚ್ಛೆ, ನಮ್ಮೆಲ್ಲರ ಇಚ್ಛೆ. ಈಗ ಬರುವ ದಿನದಲ್ಲಿ ಈ ಲೆಮನ್ ಟ್ರೈನ್ ರೋಡ್ ಏನಿದೆ, ಇದರ ಅಗಲೀಕರಣ ಕಾರ್ಯಕ್ರಮವನ್ನು ಸರ್ಕಾರ ಹಾಕಿಕೊಂಡಿದೆ. ಬಹಳ ಸಂತೋಷಕರ ವಿಷಯ. ಆದರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸರ್ ಸಿದ್ದಪ್ಪ ಕಂಬಳಿಯವರ ಏನು ಮೂರ್ತಿ ಸ್ಥಳಾಂತರ ಮಾಡುವುದಿದೆ, ಅದೇ ರೀತಿ ಅಲ್ಲಿ ಹಿಂದ್ಗಡೆ ನಮ್ಮ ಈ ಭಾಗದ ಹಿರಿಯರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಸರ್ ಎಸ್.ಆರ್. ಬೊಮ್ಮಾಯಿಯವರ ಏನು ಮೂರ್ತಿ ಸ್ಥಳಾಂತರ ವಿಷಯ ಈಗ ಏನು ಒಂದು ವಿಷಯ ಎದ್ದಿದೆ, ಏನು ಒಂದು ಚರ್ಚೆಗೆ ಗ್ರಾಸವಾಗಿದೆ. ಇವು ಎರಡೂ ಮೂರ್ತಿಯನ್ನು ನಾವು ಸರ್ಕಾರಕ್ಕಾಗಲಿ, ಪಾಲಿಕೆಗಾಗಲಿ, ಯಾರೇ ಸಂಬಂಧಪಟ್ಟವ್ರಿಗಾಗಲಿ, ನಾವು ಅಖಿಲ ಭಾರತ ವೀರಶೈವ ಮಹಾಸಭಾ ವತಿಯಿಂದ ತಮಗೆ ಕಳಕಳಿಯಿಂದ ವಿನಂತಿ ಮಾಡ್ತೇವೆ. ಇವು ಎರಡು ಮೂರ್ತಿಗಳನ್ನು, ಸರ್ ಸಿದ್ದಪ್ಪ ಕಂಬಳಿಯವರ ಮೂರ್ತಿ ಆಗಲಿ, ಸನ್ಮಾನ್ಯ ಶ್ರೀ ದಿವಂಗತ ಎಸ್.ಆರ್. ಬೊಮ್ಮಾಯಿ ಸಾಹೇಬ್ರದ ಮೂರ್ತಿ ಆಗಲಿ, ಸೂಕ್ತವಾದ ಸ್ಥಳಕ್ಕೆ, ಅಗದಿ ಗೌರವ ಸಿಗುವಂಥ ಸ್ಥಳಕ್ಕೆ ತಾವು ಇದನ್ನು ವರ್ಗಾಯಿಸಿ, ಈ ಇಬ್ಬರು ಮಹಾನುಭಾವರಿಗೆ ಬರುವಂಥ ದಿನದಲ್ಲಿ ಬರುವಂಥ ಪೀಳಿಗೆಗೆ ತಮ್ಮ ಇವರಿಬ್ಬರು ಮಹಾನುಭಾವರ ಬಗ್ಗೆ ತಿಳಿಯಲು, ಗೊತ್ತಾಗಲು ತಾವು ಸಹಕರಿಸಬೇಕು, ಅವರಿಗೆ ಗೌರವ ಸಲ್ಲಿಸ್ಬೇಕಂತ ಹೇಳಿ ತಮ್ಮೆಲ್ಲರೂ ಕೈ ಮುಗಿದು ಕೇಳ್ಕೊತೀನಿ. ಅದೇ ರೀತಿ ತಾವು ಇದರಲ್ಲಿ ತಪ್ಪಿದ್ದಲ್ಲಿ ನಾವು ಮಹಾಸಭಾ ವತಿಯಿಂದ ಮೊದಲೇ ಹೇಳ್ತೀವಿ, ಮಹಾಸಭಾ ವತಿಯಿಂದ ತಮ್ಮ ಮೇಲೆ ನಾವು ಒಂದು ಕಣ್ಣನ್ನು ಇಟ್ಟಿರ್ತೀವಿ, ತಮ್ಮ ಮೇಲೆ ನಾವು ಗಮನ ಹರಿಸ್ತಾ ಇದ್ದೀವಿ. ಎರಡೂ ಮೂರ್ತಿಗಳನ್ನು ಗೌರವ ಸಿಗುವಂಥ ಸ್ಥಳಕ್ಕೆ, ಒಂದು ಮೆಚ್ಚುಗೆ ಸಿಗುವಂಥ ಸ್ಥಳಕ್ಕೆ ಗೌರವ ಸ್ಥಳಾಂತರ ಮಾಡಬೇಕು. ಇಲ್ಲದಿದ್ದರೆ ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಇವತ್ತಿನ ದಿವಸ ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ. ಶಶಿಶೇಖರ್ ಡಂಗನವರ್, ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯ ಅಖಿಲ ಭಾರತ ವೀರಶೈವ ಮಹಾಸಭಾದ ನಿರ್ದೇಶಕರು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.